ಆತ್ಮೀಯ ರೈತ ಬಾಂಧವರೇ, 2025-26ನೇ ಸಾಲಿನಲ್ಲಿ ಬೆಳೆ ಹಾನಿ ಪರಿಹಾರವನ್ನು ಪಡೆಯುವಂತಹ ರೈತರ ಪಟ್ಟಿಯನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಎಂಬುದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಆತ್ಮೀಯ ರೈತ ಬಾಂಧವರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ನೀವು parihara.govkarnataka.in ಅನ್ನೋ ಅಧಿಕೃತ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಂಡಾಗ ಯಾವುದೇ ರೀತಿ ನಿಮ್ಮ ಪರಿಹಾರ ಲಿಸ್ಟ್ ಕಾಣಿಸ್ಕೊಳ್ಳುವುದಿಲ್ಲ. ಈ ರೀತಿ ಈ ವರ್ಷ ಬೇರೆ ಬೇರೆ ವೆಬ್ಸೈಟ್ ಲಿಂಕನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ಕೊಡ್ತೀನಿ. ನೀವು ಎಲ್ಲರೂ ಕೂಡ ಅನೇಕ ಜನ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಚಾನಲಲ್ಲಿ ಪರಿಹಾರ ಲಿಸ್ಟನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ. ನೀವು ಈ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಪರಿಹಾರ ಲಿಸ್ಟ್ ಈ ವರ್ಷದ್ದು ಓಪನ್ ಆಗಲ್ಲ. ಇದು ತುಂಬ ಹಳೆಯ ಲಿಸ್ಟ್ಗಳಾಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಈ ವರ್ಷದ್ದು ಓಪನ್ ಆಗುವುದಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದಂದ್ರೆ ನಿಮ್ಮ ಜಿಲ್ಲೆಯ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಉದಾಹರಣೆಗೆ ನಾನು ಧಾರವಾಡ ಜಿಲ್ಲೆ ಅಂತ ಹಾಕ್ತೀನಿ, ಸರ್ಚ್ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು, ಧಾರವಾಡ ಜಿಲ್ಲೆಯ ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, dharwadnice.nicin. ಅಂತೇಳಿ ಈ ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ಬೋದು, ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇದು ಧಾರವಾಡ ಜಿಲ್ಲೆಯ ಅಧಿಕೃತವಾದಂಥ ವೆಬ್ಸೈಟ್ ಆಗಿರುತ್ತೆ. ಪ್ರತಿ ವೆಬ್ಸೈಟ್ ಕೂಡ ಇದೇ ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ, ಅಲ್ಲಿಂದ ನೇರ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಲಿಸ್ಟನ್ನು ಚೆಕ್ ಮಾಡ್ಕೊರಿ. ಈಗ ಉದಾಹರಣೆಗೆ ಧಾರವಾಡ ಆಗಿ ನಾನು ತೆಗೆದುಕೊಂಡ ಧಾರವಾಡ ಲಿಸ್ಟನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂದರೆ, ಧಾರವಾಡ ಜಿಲ್ಲೆಯಲ್ಲಿ 2025-26ನೇ ಸಾಲಿನಲ್ಲಿ ಯಾವೆಲ್ಲ ರೈತರದು ಬೆಳೆ ಹಾನಿ ಪರಿಹಾರ, ಸಾರಿ, ಬೆಳೆ ಹಾನಿಯಾಗಿದೆ, ಅಂತಹ ರೈತರ ಲಿಸ್ಟನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟು ನೀವು ಬೆಳಗಾವಿ ಜಿಲ್ಲೆಯವರಾಗಿದ್ದರೆ ಬೆಳಗಾವಿಯವರ ಅಧಿಕೃತ ವೆಬ್ಸೈಟನ್ನು, ಅಂದರೆ ಬೆಳಗಾವಿ ಜಿಲ್ಲೆಯ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಕಲಬುರಗಿ ಜಿಲ್ಲೆಯವರಾಗಿದ್ದರೆ ಕಲಬುರಗಿ ಜಿಲ್ಲೆಯ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ parihara.karnataka.in ಅನ್ನೋ ವೆಬ್ಸೈಟ್ ಒಳಗೆ ಚೆಕ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ 2025-26ನೇ ಸಾಲಿನ ಪರಿಹಾರ ಲಿಸ್ಟು ನಿಮಗೆ ಸಿಗುವುದಿಲ್ಲ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಒಂದು ನಿಮಿಷ, ಓಕೆ, ಇಲ್ಲಿ ನೋಡ್ಬೋದು. ಇಲ್ಲಿ ಕಾಣ್ತಾ ಇರ್ಬೋದು, ಧಾರವಾಡ ತಾಲೂಕಿನ ಅಮ್ಮಿಬಾವಿ ಹೋಬಳಿ ತೋಟಗಾರಿಕಾ ಬೆಳೆ ಹಾನಿ ರೈತರ ವಿವರ ಭಾಗ 2 ಅಂತೇಳಿ, ನವಲಗುಂದ ತಾಲೂಕಿನ ಮೋರಬ್ ಹೋಬಳಿಯ ಆಗಸ್ಟ್ 2025ರ ಬೆಳೆ ಹಾನಿ ಪರಿಹಾರ ರೈತರ ವಿವರ ಭಾಗ 3 ಅಂತೇಳಿ, ಧಾರವಾಡ ಜಿಲ್ಲೆಯ ಬೆಳೆ ಪರಿಹಾರ ಕರಡು ಪಟ್ಟಿ ಪ್ರಕಟಣೆ 1/9/2025 ಅಂತೇಳಿ, ಜೊತೆಗೆ ನವಲಗುಂದ ತಾಲೂಕಿನ ಮೋರಬ್ ಹೋಬಳಿಯ ಆಗಸ್ಟ್ 2025ರ ಬೆಳೆ ಹಾನಿ ಪರಿಹಾರ ರೈತರ ವಿವರ ಭಾಗ 1 ಅಂತೇಳಿ. ಅಂದರೆ ಈ ರೀತಿ ಈಗ ಆಲ್ರೆಡಿ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ, ಪ್ರತಿ ಜಿಲ್ಲೆಯವರು ಕೂಡ ಬಿಡುಗಡೆ ಮಾಡಿದ್ದಾರೆ. ನೀವು ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ಏನಾದರೂ ಒಂದು ವೇಳೆ ಬಿಡುಗಡೆ ಆಗಿರ್ಲಿಕ್ಕಂದ್ರೆ ಇನ್ನು 10 ದಿನಗಳ ಒಳಗಾಗಿ ರೈತರ ಪಟ್ಟಿ ನಿಮ್ಮ ಜಿಲ್ಲೆಯ ಅಧಿಕೃತ ವೆಬ್ಸೈಟಲ್ಲಿ ಪ್ರಕಟ ಆಗುತ್ತೆ. ನೀವು ಕೂಡ ಹೋಗಿ ಚೆಕ್ ಮಾಡ್ಕೊರಿ. ಈ ಲಿಸ್ಟಲ್ಲಿ ಏನಾದರೂ ನಿಮ್ಮ ಹೆಸರಿತ್ತಂದ್ರೆ ನಿಮಗೆ ಇನ್ನು ಕೇವಲ 10 ದಿನಗಳ ಒಳಗಾಗಿ ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಈಗ ನಾನು ಮೊದಲಿಗೆ ಒಂದು ಉದಾಹರಣೆಯಾಗಿ ತೆಗೆದುಕೊಂಡ ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಹೋಬಳಿಯ ತೋಟಗಾರಿಕಾ ಬೆಳೆ ಹಾನಿ ರೈತರ ವಿವರ ಅಂತ ಹೇಳಿದೆ ಅಲ್ಲ, ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ನಾನು ತೋರಿಸ್ತೀನಿ. ಲಿಸ್ಟನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, 2/9ರಂದೇ ಈ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು, ವೀಕ್ಷಿಸಿ ಅಥವಾ ಡೌನ್ಲೋಡ್ ಮಾಡಿ ಅಂತೇಳಿ. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಇದು ಯಾವುದೇ ರೀತಿ ಫೇಕಲ್ಲ, 2025ರ ಬೆಳೆ ಹಾನಿ ಪರಿಹಾರವನ್ನು ಪಡೆಯುವಂತಹ ರೈತರ ಪಟ್ಟಿಯಾಗಿರುತ್ತೆ. 100% ಆಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ಕ್ಲಿಕ್ ಮಾಡಿಕೊಂಡೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, 2025-26ನೇ ಮುಂಗಾರು ಹಂಗಾಮಿನಲ್ಲಿ ಅತಿವೃಷ್ಟಿಯಿಂದ ಅಮ್ಮಿನಬಾವಿ ಹೋಬಳಿ ವ್ಯಾಪ್ತಿಯಲ್ಲಿ ಹಾನಿಯಾದ ಬೆಳೆಗಳ ಜಂಟಿ ಸಮೀಕ್ಷಾ ವರದಿ ಅಂತೇಳಿ ನೋಡ್ಬೋದು. ಲೈವ್ ಪ್ರೂಫ್ನಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಬರೆದಿದ್ದಾರೆ ಅವರು. ಎಲ್ಲ ರೈತರಿಗೆ ಕಾಣ್ತಾ ಇದೆ ಅನ್ಕೋತೀನಿ ನಾನು. ಇಲ್ಲಿ ನೋಡ್ಬೋದು, ಪ್ರತಿ ರೈತರ ಜಿಲ್ಲೆ, ತಾಲೂಕು, ಹಾಗೆ ಊರಾಗಿರ್ಬೋದು, ಎಷ್ಟು ಜಮೀನು ಮತ್ತು ಹೆಸರಾಗಿರ್ಬೋದು, ಮತ್ತು ಅವರ ಫ್ರೂಟ್ಸ್ ಐಡಿ ಆಗಿರ್ಬೋದು, ಯಾವ ಬೆಳೆ ಇದೆ, ಮಳೆ ಆಶ್ರಿತ ಬೆಳೆನಾ ಅಥವಾ ನೀರಾವರಿ ಬೆಳೆನಾ ಅದು, ಮತ್ತು ಎಷ್ಟು ಮುಂಗಾರು ಅತಿವೃಷ್ಟಿ ಹಾನಿ ಅಂತೇಳಿ ವರದಿಯನ್ನು ಮಾಡಿದ್ದಾರೆ. ನೋಡ್ಬೋದು, 24/8/2025ರಂದ ಬೆಳೆ ಹಾನಿಯಾಗಿದೆ ಅಂಥೇಳಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಈ ರೀತಿ ನೋಡ್ಬೋದು, ಎಲ್ಲ ಅನೇಕ ಜನ ರೈತರದು, ಅಂದರೆ ಆ ಏರಿಯಾದಲ್ಲಿ ಬರುವಂತಹ ಎಲ್ಲ ರೈತರ ಪಟ್ಟಿಯನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಪ್ರತಿ ರೈತರು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಪ್ರತಿ ರೈತರದು ಹುಬ್ಬಳ್ಳಿದು ಕೂಡ ಇದ್ರೊಳಗೆ ಬರುತ್ತೆ. ನೋಡ್ಬೋದು, ಹುಬ್ಬಳ್ಳಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಧಾರವಾಡ ತಾಲೂಕು ಆಗಿರ್ಬೋದು, ಹಾಗೆ ಅವ್ರ ಹೆಸರು, ಬೆಳೆ ಆಗಿರ್ಬೋದು, ಮಳೆ ಆಶ್ರಿತ ಬೆಳೆ ಎಷ್ಟು ಗುಂಟೆ ಎಷ್ಟು ಆಗಿದೆ, ಮತ್ತು ಮುಂಗಾರು ಅತಿವೃಷ್ಟಿ ಹಾನಿಗೆ ಆಗಿದ್ದು 26ನೇ ತಾರೀಕು ಹಾನಿಯಾಗಿದೆ ಅಂತೇಳಿ. ಈ ರೀತಿ ಸುಮಾರು 60 ಪೇಜ್ಗಳ ಲಿಸ್ಟ್ ಇದೆ ಇದು. ನೀವು ಕೂಡ ನಿಮ್ಮ ಜಿಲ್ಲೆಯ ಬೆಳೆ ಹಾನಿ ಪರಿಹಾರ ಲಿಸ್ಟನ್ನು ಇದೇ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗಿತ್ತು. ಬೇಕಾದರೆ ಈಗ ಮತ್ತೊಂದು ಬೇರೆ ಒಂದು ಉದಾಹರಣೆ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನವಲಗುಂದ ತಾಲೂಕಿನ ಹೋಬಳಿ ಭಾಗ 1ನ್ನು ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಪ್ರತಿ ರೈತರು ಕೂಡ ಇದೇ ರೀತಿ ಚೆಕ್ ಮಾಡ್ಕೊಳ್ಬೇಕು. parihara.karnataka.in website ಒಳಗೆ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಪರಿಹಾರದ ಲಿಸ್ಟ್ ಓಪನ್ ಆಗುವುದಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನವಲಗುಂದ ತಾಲೂಕಿನ ಮೋರಬ್ ಹೋಬಳಿ ಆಗಸ್ಟ್ 2025ರ ಬೆಳೆ ಹಾನಿ ರೈತರ ವಿವರ ಭಾಗ 1 ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ರೈತರ ಪಟ್ಟಿ ಓಪನ್ ಆಗ್ತಾ ಇದೆ. ವೇಟ್ ಮಾಡಿರಿ. ನೋಡ್ಬೋದು, ರೈತರ ಪಟ್ಟಿ ಓಪನ್ ಆಯಿತು. ಗ್ರಾಮ ಪಂಚಾಯತಿ ಸರ್ವೆ ನಂಬರು ಮತ್ತು ಎಷ್ಟು ಎಕರೆ ಇದಾಗಿದೆ, ಫಲಾನುಭವಿ ಹೆಸರು, ನಿಮ್ಮ ಹೆಸರು ಕೂಡ ಬಂದಿರುತ್ತೆ. ಜೊತೆಗೆ ನಿಮ್ಮ ಯಾವ ಬೆಳೆ ಇದೆ ಅದು, ಮತ್ತು ಕೃಷಿ ಆಗಿರ್ಬೋದು, ಇದೆಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬಂದಿರುತ್ತೆ. ಈ ಲಿಸ್ಟಲ್ಲಿ ಏನಾದರೂ ನಿಮ್ಮ ಹೆಸರು ಇದ್ದರೆ ನಿಮಗೆ 100ಕ್ಕೆ 100ರಷ್ಟು ಬೆಳೆ ಹಾನಿ ಪರಿಹಾರ ಈ ವಾರದಲ್ಲಿ ಜಮಾ ಆಗುತ್ತೆ ಅಂತ ಹೇಳ್ತಾ, ಇದು ಬೆಳೆ ಹಾನಿ ಪರಿಹಾರ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳುವಂಥ ಸಂಪೂರ್ಣ ವಿಧಾನ ಆಗಿರುತ್ತೆ. ಪ್ರತಿ ಜಿಲ್ಲೆಯವರು ಕೂಡ ರೈತ ಬಾಂಧವರು ನಿಮ್ಮ ಜಿಲ್ಲೆಯ ಅಧಿಕೃತ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಚೆಕ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.